ಭ್ರಷ್ಟಾಚಾರದ ಗಂಗೋತ್ರಿ ಇದ್ದಂಗೆ ಬಿಜೆಪಿ ಪಕ್ಷ ಅಂದ್ರೆ. ಇಡೀ ರಾಷ್ಟ್ರದಲ್ಲೂ ಅಷ್ಟೇ, ರಾಷ್ಟ್ರದಲ್ಲಿ 9,000 ಕೋಟಿ ಇವರು ಎಷ್ಟು ಅವರ ಪಕ್ಷಕ್ಕೆ ದೇಣಿಗೆಯಾಗಿ ತಗೊಂಡಿರ್ತಕ್ಕಂಥದ್ದು 9,000 ಕೋಟಿ. ಅದರಲ್ಲಿ 3,000 ಕೋಟಿ IT, ED ಮತ್ತೆ CBI ಕೇಸುಗಳು ಹಾಕಿರ್ತಾರಲ್ಲ, ಅಂತಹ ಸಂಸ್ಥೆಗಳಿಂದ 3,000 ಕೋಟಿ ಇವರು ಪಕ್ಷ ವಸೂಲು ಮಾಡ್ಕೊಂಡಿದೆ. ಇದನ್ನು ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಇಡೀ ಭ್ರಷ್ಟರೆಲ್ಲ ಒಂದ್ ಕಡೆ ಸೇರ್ಕೊಂಡ್ಬಿಟ್ಟಿದ್ದಾರೆ. ಬೇರೆ ಬೇರೆ ಪಕ್ಷದಲ್ಲಿದ್ದಂಥ ಭ್ರಷ್ಟಾಚಾರ ಇದ್ದಂಥ ಕೆಲವು ನಾಯಕರುಗಳ ಮೇಲೆ ಅವ್ರಿಗೆ ED, CBI ಇದನ್ನೆಲ್ಲ ಕ್ಯೂ ಬಿಟ್ಟು ಅವರು ಪಕ್ಷಕ್ಕೆ ಸೇರಿಸ್ಕೊಂಡು ಆಮೇಲೆ ವೈಟ್ ವಾಶ್ ಮಾಡೋದು. ಏನ್ ಹೇಳಿ ವೈಟ್ ವಾಶ್ ಎಲ್ಲ ಮಾಡ್ತಾರಲ್ಲಪ್ಪ ಅದು, ವಾಷಿಂಗ್ ಪೌಡರ್ ನಿರ್ಮಾದಲ್ಲಿ ಹಾಕಿದ ತಕ್ಷಣ ಅವನು ಸ್ವಚ್ಛ ಆಗ್ಬಿಡ್ತಾನೆ. ಒಬ್ಬನಿಗೆ ಅಲ್ಲಿ ಚೀಫ್ ಮಿನಿಸ್ಟರ್ ಮಾಡ್ಕೊಂಡವ್ರೆ ಕಲ್ಕತ್ತಾ ಪಕ್ಕದಲ್ಲಿ ಒಂದು ರಾಜ್ಯಕ್ಕೆ, ಇನ್ನೊಬ್ಬರಿಗೆ ಡೆಪ್ಯೂಟಿ ಚೀಫ್ ಮಿನಿಸ್ಟ್ರು ಎಲ್ಲಿ ಇದರಲ್ಲಿ ಮಹಾರಾಷ್ಟ್ರದಲ್ಲಿ ವಿರೋಧ ಪಕ್ಷದಲ್ಲಿದ್ದವರಿಗೆ, ಇನ್ನೊಬ್ಬರು ನಮ್ಮ ಪಕ್ಷದವರೇ ಚೀಫ್ ಮಿನಿಸ್ಟರ್ ಆಗಿದ್ರು, ಮಾಜಿ ಚೀಫ್ ಮಿನಿಸ್ಟ್ರು, ಅವ್ರನ್ನೂ ಕೂಡ ಅವ್ರ ಮೇಲೆ ಭ್ರಷ್ಟಾಚಾರದ ಅಪಾದನೆಗಳಿತ್ತು ಅಂತ ಹೆದರಿಸಿ ಅವ್ರಿಗೆಲ್ಲ ಒಬ್ಬರು ರಾಜ್ಯಸಭಾ ಸ್ಥಾನ ಕೊಟ್ಟವ್ರೆ, ಒಬ್ಬರಿಗೆ ಉಪಮುಖ್ಯಮಂತ್ರಿ ಮಾಡಿದ್ದಾರೆ, ಇನ್ನೊಬ್ಬರಿಗೆ ಮಂತ್ರಿ ಮಾಡಿದ್ದಾರೆ. ಈ ರೀತಿ ದೇಶದಲ್ಲಿರ್ತಕ್ಕಂಥ ಎಲ್ಲ ವಿಪಕ್ಷದಲ್ಲಿದ್ದಂಥ ಭ್ರಷ್ಟಾಚಾರಿಗಳನ್ನು ಕೂಡ ಅವ್ರ ಪಕ್ಷಕ್ಕೆ ಸೇರಿಸ್ಕೊಂಡ್ಬಿಟ್ಟಿದ್ದಾರೆ. ಇದು ಭ್ರಷ್ಟಾಚಾರಿಗಳ ಪಕ್ಷ ಇವತ್ತು ನಮ್ಮ ದೇಶದಲ್ಲಿ ಇವತ್ತು ಆಳ್ತಾ ಇದೆ ಅಷ್ಟೇ. ಅದರಿಂದ ಇಂಥ ಭ್ರಷ್ಟಾಚಾರಿಗಳು ಮತ್ತೆ ಬುಡ್ಬುಡಿಕೆ ಜನ ಇವರೆಲ್ಲ ಇವ್ರ ಮಾತಿಗೆ ಬೆಲೆನೇ ಇಲ್ಲ ಬಿಜೆಪಿಯವ್ರ ಮಾತಿಗೆ. ಇಂಥವ್ರ ಮಾತು ಕೇಳ್ಕೊಂಡು ರಾಜ್ಯಪಾಲರು ಇವತ್ತು ಅರ್ಥಹೀನ ಅವರ ಅಡ್ವೈಸರ್ನ ಇಟ್ಕೊಂಡಿರ್ತಾರೆ. ಯಾರು ಅವರು ನಮ್ಮ ಗವರ್ನರ್ ಅವರು. ಆ ಅಡ್ವೈಸರ್ಗಳಿಗೆ ತಲೆ ಇದ್ದಿದ್ರೆ, ಸ್ವಲ್ಪ ಮೆದುಳಿದ್ದಿದ್ರೆ ಈ ಒಂದು ನೋಟಿಸ್ ಕೊಡೋ ಪ್ರಮೇಯನೇ ಬರ್ತಿರ್ಲಿಲ್ಲ. ಅದರಿಂದ ಈಗಲಾದ್ರೂ ಗವರ್ನರ್ ಅವರು ಒಳ್ಳೆ ಬುದ್ಧಿವಂತರನ್ನ ಯಾರೋ ಸಲಹೆಗಾರನ ಇಟ್ಕೊಳ್ಳಿ ಅಂತ ಹೇಳಿ, ಮತ್ತೆ ನೀವು ಕೂಡ ಇವತ್ತು ಬಿಜೆಪಿ ಕೈಗೊಂಬೆ ಆಗಿದ್ದೀರಾ, ನೀವು ಗವರ್ನರ್ ಸ್ಥಾನದಲ್ಲಿ ಇರೋದಕ್ಕೆ ಲಾಯಕ್ಕಲ್ಲ, ನೀವು ರಾಜೀನಾಮೆ ಕೊಡಿ.